ನಾ ಖಾವುಂಗ ನಾ ಖಾನೆ ದೂಂಗ ಎಂದಿದ್ದವರ ಪಕ್ಷದ ದೊಡ್ಡ ದೊಡ್ಡವರ ಕತೆ ಏನೋ ಗೊತ್ತಿಲ್ಲ, ಆದರೆ ಆ ಪಕ್ಷದ ಸಾಧಾರಣ ಪುಡಾರಿಗಳೇ ಕೋಟಿಗಟ್ಟಲೆ ವ್ಯವಹಾರದಲ್ಲಂತೂ ತೊಡಗಿದ್ದಾರೆ. ವಂಚನೆಯಲ್ಲೂ ಅವರದ್ದು ಎತ್ತಿದ ಕೈ. ಮೋದಿಯವರ ಗುಜರಾತಿನದ್ದೇ ಬಿಜೆಪಿ ಮನುಷ್ಯನೊಬ್ಬ ಒಂದೆರಡಲ್ಲ ಆರು ಸಾವಿರ ಕೋಟಿ ಮೌಲ್ಯದ ಪೋಂಜಿ ಸ್ಕೀಮ್ ನಡೆಸ್ತಾ ಇದ್ದದನ್ನ ಗುಜರಾತ್ ಸಿಐಡಿ ಕ್ರೈಂ ವಿಭಾಗ ಬಯಲಿಗೆಳೆದಿದೆ. ಬಿಜೆಪಿ ಸದಸ್ಯ ಭೂಪೇಂದ್ರ ಸಿಂಗ್ ಝಾಲಾ ಈ ಹಗರಣದ ಕಿಂಗ್ ಪಿನ್ ಅನ್ನೋದು ಗೊತ್ತಾಗಿದೆ ಮತ್ತು ಸದ್ಯ ಆತ ತಲೆಮರೆಸಿಕೊಂಡಿದ್ದಾನೆ. ಯೋಜನೆಯಲ್ಲಿ ಹೂಡಿಕೆ ಮಾಡೋಕೆ ಜನರನ್ನ ಉತ್ತೇಜಿಸ್ತಾ ಇದ್ದ ಆತ ಶೇಕಡ ಮೂವತ್ತಾರರವರೆಗೂ ಲಾಭ ಬರುವ ಆಮಿಷ ಒಡ್ತಾ ಇದ್ದ ಅಂತ ಹೇಳಲಾಗಿದೆ. ಆತನ ಅಕ್ರಮ ಚಟುವಟಿಕೆ ಬಗ್ಗೆ ಸುಳಿವು ಪಡೆದಿದ್ದ ಸಿಐಡಿ ವಿವಿಧ ನಗರಗಳಲ್ಲಿನ ಅವನ ಕಚೇರಿಗಳ ಮೇಲೆ ದಾಳಿ ನಡೆಸಿದೆ ಮತ್ತು ಅವನ ಆಸ್ತಿಗಳನ್ನ ವಶಪಡಿಸಿಕೊಂಡಿದೆ. ಭೂಪೇಂದ್ರ ಸಿಂಗ್ ಝಾಲಾ ವಂಚನೆ ಪ್ರಕರಣದ ಬಗ್ಗೆ ಸಿಐಡಿ ತನಿಖೆ ನಡೆಸ್ತಾ ಇದ್ದು, ದಿನೇ ದಿನೇ ಈ ವಿಚಾರವಾಗಿ ಕುತೂಹಲಕರ ಸಂಗತಿಗಳು ಹೊರಬೀಳ್ತಿವೆ. ಆತ ಜನರನ್ನ ಹೇಗೆಲ್ಲ ವಂಚಿಸ್ತಾ ಇದ್ದ? ಸ್ಥಳೀಯ ಪತ್ರಕರ್ತರು ಹೇಳೋ ಪ್ರಕಾರ ಎರಡ್ ಸಾವಿರದ ಹದಿನಾರರಿಂದ ಆತ ಈ ಯೋಜನೆಯನ್ನ ಶುರು ಮಾಡಿದ್ದ. ಇಷ್ಟರಲ್ಲೇ ಸಾವಿರಾರು ಕೋಟಿಯ ಅವ್ಯವಹಾರ ಎಸಗಿ ಸುದ್ದಿಯಲ್ಲಿದ್ದಾನೆ. ಆರು ಸಾವಿರ ಕೋಟಿ ಮೌಲ್ಯದ ಪೋಂಜಿ ಯೋಜನೆ ಮಾಸ್ಟರ್ ಮೈಂಡ್ ಝಾಲಾ ಖಾತೆಯಿಂದ ಸಿಐಡಿ ಕ್ರೈಂ ಈಗ ಸುಮಾರು ಒಂದೂವರೆ ಕೋಟಿ ರೂಪಾಯಿಯನ್ನ ವಶಪಡಿಸಿಕೊಂಡಿದೆ. ಸಿಐಡಿ ಕ್ರೈಂ ಪೊಲೀಸರು ಗಾಂಧಿನಗರ ವಲಯ ಪೊಲೀಸ್ ಠಾಣೆಯಲ್ಲಿ ಝಾಲಾ ವಿರುದ್ಧ ವಂಚನೆ, ನಂಬಿಕೆ ದ್ರೋಹ ಮತ್ತು ಕ್ರಿಮಿನಲ್ ಪಿತೂರಿ ಆರೋಪಗಳ ಪ್ರಕರಣ ದಾಖಲಿಸಿದ್ದಾರೆ. ಹೂಡಿಕೆ ಮೇಲೆ ಅತಿಯಾದ ಆದಾಯ, ಬಡ್ಡಿ ಮತ್ತು ಬೋನಸ್ಗಳನ್ನ ನೀಡುವ ಆಮಿಷ ಒಡ್ಡಿ ಹಲವಾರು ವ್ಯಕ್ತಿಗಳಿಗೆ ಆತ ವಂಚಿಸಿದ್ದಾನೆ ಅಂತ ಅಧಿಕಾರಿಗಳು ಆರೋಪಿಸಿದ್ದಾರೆ. ಹಣಕಾಸು ವಹಿವಾಟುಗಳನ್ನ ನಡೆಸೋಕೆ ಅಂತಾನೆ ಆತ ಹನ್ನೊಂದು ಕಂಪನಿಗಳನ್ನ ಸ್ಥಾಪಿಸಿದ್ದ. ಅಲ್ಲದೆ ತನ್ನ ಹೆಸರಿನಲ್ಲಿ ಹಾಗೂ ಕಂಪನಿಗಳ ಹೆಸರಿನಲ್ಲಿ ವಿವಿಧ ಬ್ಯಾಂಕ್ಗಳಲ್ಲಿ ಇಪ್ಪತ್ತೇಳು ಖಾತೆಗಳನ್ನ ತೆರೆದಿದ್ದ ಅಂತ ತನಿಖೆಯಿಂದ ತಿಳಿದು ಬಂದಿದೆ. ಈ ಖಾತೆಗಳಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಹಣಕಾಸು ವಹಿವಾಟು ನಡೆದಿರೋದು ಪತ್ತೆಯಾಗಿದೆ. ಅಪರಾಧ ವಿಭಾಗದ ಅಧಿಕಾರಿಗಳು ಆತನ ಎಲ್ಲ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಈ ಯೋಜನೆ ಬಗ್ಗೆ ಆರಂಭದಲ್ಲಿ ಅನಾಮಧೇಯ ದೂರು ಬಂದಿತ್ತು. ಕಡೆಗೆ ನೋಡಿದ್ರೆ ಅದರ ವಿರಾಟ್ ರೂಪದ ದರ್ಶನ ಆಗಿದೆ. ನಾವು ಸಿಜಿಎಸ್ಟಿ ಇಲಾಖೆಗೆ ತಿಳಿಸಿದ್ದೇವೆ. ಅದು ಈಗಾಗಲೇ ತನ್ನದೇ ಆದ ತನಿಖೆಯನ್ನ ಪ್ರಾರಂಭಿಸಿದೆ. ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಇಡಿ ಕೂಡ ಔಪಚಾರಿಕ ತನಿಖೆಯನ್ನ ಪ್ರಾರಂಭಿಸುವ ನಿರೀಕ್ಷೆ ಇದೆ ಅಂತ ಹಿರಿಯ ಸಿಐಡಿ ಕ್ರೈಂ ಅಧಿಕಾರಿಯೊಬ್ಬರು ಹೇಳಿರುವುದಾಗಿ ವರದಿಯಾಗಿದೆ. ಸಬರ್ಕಾಂತದ ಹಿಮ್ಮತ್ ನಗರ ತಾಲೂಕಿನ ರಾಯಗಢ ಗ್ರಾಮದ ಝಾಲಾ ನಿವಾಸದಲ್ಲಿ ಪೊಲೀಸ್ ತಂಡಗಳು ಶೋಧ ನಡೆಸಿ ಮೂರು ಐಷಾರಾಮಿ ಕಾರುಗಳನ್ನು ವಶಪಡಿಸಿಕೊಂಡಿವೆ. ಅಲ್ಲದೆ ಸಹ ಆರೋಪಿ ಮಯೂರ್ ದರ್ಜಿಗೆ ಸೇರಿದ ಎರಡು ಎಸ್ಯುವಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಸಿಐಡಿ ಕ್ರೈಂ ಅಧಿಕಾರಿಗಳು ಝಾಲಾಗೆ ಸೇರಿದ ಎಲ್ಲಾ ಆಸ್ತಿಗಳನ್ನು ವಶಪಡಿಸಿಕೊಳ್ಳುವ ಪ್ರಕ್ರಿಯೆ ಪ್ರಾರಂಭಿಸಲಿವೆ ಅಂತ ತಿಳಿದು ಬಂದಿದೆ. ಪೊಲೀಸ್ ಕಸ್ಟಡಿಯಲ್ಲಿರುವ ಮಯೂರ್ ದರ್ಜಿಯ ವಿಚಾರಣೆ ವೇಳೆ ಮಹತ್ವದ ಮಾಹಿತಿ ಸಿಕ್ಕಿದೆ ಅಂತ ಸಿಐಡಿ ಕ್ರೈಂ ತಿಳಿಸಿದೆ. ಬಂಧನದ ಅವಧಿ ಮುಗಿದ ನಂತರ ಆತನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಹೂಡಿಕೆ ಮಾಡಿದ ಹಣ ವರ್ಷದಲ್ಲೇ ಡಬಲ್ ಆಗತ್ತೆ ಅಂತ ನಂಬಿಸಿ ಝಾಲಾ ವಂಚನೆಗೈದಿದ್ದಾನೆ. ಈ ನಡುವೆ ಆತನ ಬಳಿ ಬಿಟ್ಕಾಯಿನ್ಗಳು ಇದ್ದ ಬಗ್ಗೆನೂ ಸುದ್ದಿ ಹರಡಿತ್ತು. ಇದು ನೂರು ಸಾವಿರ ಲಕ್ಷದ ಮಾತಲ್ಲ, ಸಾವಿರಾರು ಕೋಟಿಗಳ ವ್ಯವಹಾರ ಆಗಿದೆ. ಕಾರ್ಪೊರೇಟ್ ತರದ ಕಚೇರಿ ಮಾಡು ಜನರಲ್ಲಿ ನಂಬಿಕೆ ಹುಟ್ಟಿಸ್ಬಿಟ್ಟಿದ್ದ. ಗುಜರಾತಿನ ಸಬರಕಾಂತ, ಅರವಲ್ಲಿ, ಮೆಹಸಾಣ, ಬನಸ್ಕಾಂತ, ಮಹಿಸಾಗರ್, ಗಾಂಧಿನಗರ ಜಿಲ್ಲೆಗಳಲ್ಲಿ ಜನ ಈ ಪೋಂಜಿ ಯೋಜನೆಯಿಂದ ದೊಡ್ಡ ಪ್ರಮಾಣದಲ್ಲಿ ವಂಚನೆಗೆ ಒಳಗಾಗಿರೋದಾಗಿ ಹೇಳಲಾಗ್ತಾ ಇದೆ. ಇಷ್ಟು ದೊಡ್ಡ ಹಗರಣ ಈಗ ಬಯಲಾದ್ರೂ ಈವರೆಗೆ ದೂರು ಕೊಟ್ಟವರ ಪ್ರಮಾಣ ಗಮನಿಸಿದ್ರೆ ನೂರು ಕೋಟಿ ಮೊತ್ತವನ್ನು ಮುಟ್ಟಿಲ್ಲ. ಹೆಚ್ಚಿನವರು ತಮ್ಮ ಹಣ ಹೋಯ್ತು ಅಂತ ಆಸೆ ಬಿಟ್ಟು ಕೂತಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಕೆಲವರು ನಿಯಮಿತವಾಗಿ ಪ್ರತಿ ತಿಂಗಳು ಬರುವ ಮಾಸಿಕ ಬಡ್ಡಿ ಹಣ ಬರೋದನ್ನ ಎದುರು ನೋಡ್ತಾ ಇದ್ದಾರೆ. ಈ ತಿಂಗಳ ಹತ್ತು ದಿನಗಳ ಒಳಗೆ ಬಾರದೇ ಇದ್ದಲ್ಲಿ ಆಗ ದೂರುದಾರರ ಸಂಖ್ಯೆ ಹೆಚ್ಚಲೂಬಹುದು ಅಂತ ಸ್ಥಳೀಯ ಪತ್ರಕರ್ತರು ಹೇಳ್ತಿದ್ದಾರೆ. ಝಾಲಾ ವಿರುದ್ಧ ಮಾತಾಡೋರಂತೂ ಯಾರೂ ಇಲ್ಲವೇ ಇಲ್ಲ. ಬದಲಿಗೆ ಎಲ್ಲರೂ ಆತನನ್ನ ಹೊಗಳೋರೇ ಆಗಿದ್ದಾರೆ. ಹೂಡಿಕೆ ಮಾಡಿದವರಲ್ಲಿ ಹೆಚ್ಚಿನವರು ಶಿಕ್ಷಕ ವೃತ್ತಿಯಲ್ಲಿರೋರು ಅಂತ ಹೇಳಲಾಗ್ತಿದೆ. ಹೆಚ್ಚಾಗಿ ನಿವೃತ್ತ ಶಿಕ್ಷಕರು, ನಿವೃತ್ತ ಸರ್ಕಾರಿ ನೌಕರರು ದೊಡ್ಡ ಪ್ರಮಾಣದಲ್ಲಿ ಹಣ ತೊಡಗಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಕೆಲ ಪೊಲೀಸರು ಹಣ ತೊಡಗಿಸಿದ್ದಾರೆ ಅನ್ನೋ ಮಾತುಗಳಿವೆ. ವೈದ್ಯರು ಇದ್ದಾರೆ ಅಂತ ಹೇಳಲಾಗ್ತಿದೆ. ರೈತರಿದ್ದಾರೆ, ಎಂಜಿನಿಯರ್ಗಳಿದ್ದಾರೆ, ವಕೀಲರು ಇದ್ದಾರೆ. ಗುಜರಾತ್ ಮಾತ್ರವಲ್ಲದೆ ರಾಜಸ್ಥಾನದವರೆಗೂ ಈ ಯೋಜನೆಯ ಜಾಲ ಮುಟ್ಟಿದೆ ಅಂತ ಹೇಳಲಾಗ್ತಿದೆ. ರಾಜಸ್ಥಾನದಲ್ಲೂ ಕಚೇರಿ ಇದೆಯಂತೆ. ಕೆಲವು ಶಿಕ್ಷಕರಂತೂ ತಮ್ಮ ಕೆಲಸವನ್ನೇ ಬಿಟ್ಟು ಝಾಲಾನ ಬಿಝಡ್ ಗ್ರೂಪ್ ಅಲ್ಲಿ ಕೆಲಸ ಮಾಡೋಕೆ ಮುಂದಾಗಿದ್ದ ವಿಚಾರವೂ ಕೆಲ ಸಮಯದ ಹಿಂದೆ ಬಯಲಿಗೆ ಬಂದಿತ್ತು. ಕಮಿಷನ್ಗಾಗಿ ಏಜೆಂಟ್ ಆಗಿ ಕೆಲಸ ಮಾಡ್ತಿರೋರ ಸಂಖ್ಯೆನೂ ಬಹಳ ಇದೆ. ಒಬ್ಬ ವ್ಯಕ್ತಿಯಿಂದ ಇಷ್ಟು ದೊಡ್ಡ ಜಾಲವನ್ನ ನಡೆಸೋದು ಸಾಧ್ಯ ಇದೆಯಾ ಅನ್ನೋ ಅನುಮಾನಗಳು ಹುಟ್ಕೊಂಡಿವೆ. ಕೆಲವು ನಿರ್ದಿಷ್ಟ ಮೊತ್ತಗಳಿಗೆ ಐಫೋನ್ ನೀಡುವ, ಮಾಲ್ಡೀವ್ಸ್ ಪ್ರವಾಸ ಏರ್ಪಡಿಸುವ ಆಮಿಷವೂ ಬಹಳಷ್ಟು ಜನರನ್ನ ಸೆಳೀತಿದೆ. ಅನೇಕರಿಗೆ ಐಫೋನ್ ಕೊಡುಗೆ ನೀಡಲಾಗಿರುವ ಬಗ್ಗೆ, ಹಲವರು ಮಾಲ್ಡೀವ್ಸ್ ಪ್ರವಾಸಕ್ಕೆ ಹೋಗಿ ಬಂದಿರುವ ಬಗ್ಗೆ ಕೂಡ ಪತ್ರಕರ್ತರು ಹೇಳ್ತಾರೆ. ತಿಂಗಳ ಹಿಂದಿನಿಂದ ತನಿಖೆ ನಡೆಸಿದ್ದ ಸಿಐಡಿ ಶುರುವಿನಲ್ಲಿ ಏಳು ಮಂದಿಯನ್ನ ಅರೆಸ್ಟ್ ಮಾಡಿತ್ತು. ಅವರಲ್ಲಿ ಒಬ್ಬ ಏಜೆಂಟ್ ಕೂಡ ಇದ್ದ. ಆತನ ಹೇಳಿಕೆಯಿಂದ ಖಾತೆಗಳ ವಿವರ ಬಯಲಿಗೆ ಬಂತು ಮತ್ತು ಎರಡು ಖಾತೆಗಳನ್ನ ಮೊದಲು ಸೀಸ್ ಮಾಡಲಾಯಿತು. ಲಕ್ಸುರಿ ಕಾರುಗಳು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ, ಜಮೀನನ್ನೆಲ್ಲ ಹಲವೆಡೆ ಝಾಲಾ ಖರೀದಿಸಿದ್ದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ್ದಾನೆ ಅಂತ ಹೇಳಲಾಗ್ತಿದೆ. ಚುನಾವಣಾ ಬಾಂಡ್ ಮೂಲಕ ಬಿಜೆಪಿಗೆ ದೇಣಿಗೆಯನ್ನೂ ನೀಡಿದ್ದಾಗಿ ಹೇಳಲಾಗಿತ್ತು. ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಬಳಿಕ ಕಣದಿಂದ ಹಿಂದೆ ಸರಿದ ಬಗ್ಗೆನೂ ಹೇಳಲಾಗತ್ತೆ. ನಾಳೆ ಝಾಲಾ ಬಂಧನ ಆದ್ರೆ ಆತನ ಜಾಲವನ್ನೇ ನೆಚ್ಚಿ ಜೀವನ ಸಾಗಿಸ್ತಿರುವ ಸುಮಾರು ಐವತ್ತು ಸಾವಿರ ಕುಟುಂಬಗಳ ಕತೆ ಏನು ಅನ್ನೋ ಪ್ರಶ್ನೆನೂ ಎದ್ದಿದೆ. ಈ ಪೋನ್ಜಿ ಹಗರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ಸಿಬಿಐ ತನಿಖೆ ಆಗಬೇಕು ಅಂತ ಗುಜರಾತ್ ಕಾಂಗ್ರೆಸ್ ಒತ್ತಾಯಿಸಿದೆ. ಝಾಲಾ ತನ್ನ ಬಿಜೆಪಿ ಸಂಪರ್ಕವನ್ನ ಬಳಸಿಕೊಂಡು ತನ್ನ ಪೋಂಜಿ ಯೋಜನೆಯಲ್ಲಿ ಹೂಡಿಕೆಗೆ ಆಮಿಷ ಒಡ್ಡಿರುವುದಾಗಿ ಗುಜರಾತ್ ಕಾಂಗ್ರೆಸ್ ಮುಖ್ಯಸ್ಥ, ರಾಜ್ಯಸಭಾ ಸದಸ್ಯ ಶಕ್ತಿಸಿನ್ಹ ಗೋಹಿಲ್ ಆರೋಪಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಡಿಯಲ್ಲಿ ಸಿಬಿಐ ತನಿಖೆ ನಡೆಸಬೇಕು ಅಂತ ಗೋಹಿಲ್ ಒತ್ತಾಯಿಸಿದ್ದಾರೆ. ಕಷ್ಟಪಟ್ಟು ದುಡಿದ ಉಳಿತಾಯವನ್ನೆಲ್ಲ ಜನ ಈ ಯೋಜನೆಯಲ್ಲಿ ಸುರಿದಿದ್ದು, ಹಣ ಕಳೆದುಕೊಂಡವರಲ್ಲಿ ಬಡವರು ಮತ್ತು ಮಧ್ಯಮ ವರ್ಗದ ಜನ, ರೈತರು ಮತ್ತು ಪಿಂಚಣಿದಾರರು ಸೇರಿದ್ದಾರೆ ಅಂತ ಗೋಹಿಲ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಸಿಎಂ ಭೂಪೇಂದ್ರ ಪಟೇಲ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಹಿರಿಯ ಮತ್ತು ಪ್ರಮುಖ ಬಿಜೆಪಿ ನಾಯಕರೊಂದಿಗಿನ ಝಾಲಾ ಫೋಟೋಗಳನ್ನು ಪ್ರದರ್ಶಿಸಿದ್ದಾರೆ. ಆತ ಬಿಜೆಪಿಯ ಟೋಪಿ ಮತ್ತು ಶಾಲು ಹಾಕಿಕೊಂಡಿರುವ ಚಿತ್ರಗಳನ್ನೂ ಪ್ರದರ್ಶಿಸಿದ ಅವರು ಝಾಲಾ ಬಿಜೆಪಿಯ ಸಕ್ರಿಯ ಸದಸ್ಯ ಅಂತ ಹೇಳಿದ್ದಾರೆ. ಎರಡು ವರ್ಷಗಳಲ್ಲಿ ತಮ್ಮ ಹಣವನ್ನ ದ್ವಿಗುಣಗೊಳಿಸುವ ಭರವಸೆಯಲ್ಲಿ ತಮ್ಮ ಕಂಪನಿಯಲ್ಲಿ ಹೂಡಿಕೆ ಮಾಡಿದ ಅನುಮಾನಾಸ್ಪದ ಜನರ ನಂಬಿಕೆಯನ್ನ ಗೆಲ್ಲೋಕೆ ಈ ಛಾಯಾಚಿತ್ರಗಳು ಸಾಕು ಅಂತ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ಝಾಲಾನ ಈ ವೇಷಗಳನ್ನೆಲ್ಲ ಕಂಡ ಜನ ಆತ ದೊಡ್ಡ ಮನುಷ್ಯ ಅಂತ ನಂಬಿ ಹಣ ಹಾಕಿ ಈಗ ಗೋಳಾಡುವಂತಾಗಿದೆ ಅಂತ ಗೋಹಿಲ್ ಹೇಳಿದ್ದಾರೆ.
ये शख्स है भूपेंद्र झाला, भाजपा की टोपी, भाजपा का पट्टा और छह हज़ार करोड़ की टोपी पहना के अब ये गायब है। Next photograph. ये गुजरात के मुख्यमंत्री है भूपेंद्र पटेल जी, इनके साथ ये शख्स है और इनको शील्ड अर्पण कर रहे हैं गुजरात के मुख्यमंत्री जी। इसके बाद नेक्स्ट, ये है बीजेपी के प्रदेश अध्यक्ष, सेंट्रल मिनिस्टर, और ये छह हज़ार का चूना लोगों को लगा के निकल जाने वाला बीजेपी का नेता है। नेक्स्ट, ये अमित शाह जी बैठे हैं यहाँ पे, और जो आ, येलो शर्ट में इसके सर के ऊपर जो खड़ा है, जिसके ऊपर क्राउन दिख रहा है, वो वही आदमी है जिसने बीजेपी को बिल्कुल बीजेपी ने उसका उपयोग किया। क्या फायदा मिला क्या नहीं मुझे पता नहीं, पर लोगों के छह हज़ार करोड़ इसने गायब करवा दिए। नेक्स्ट, चार करोड़ का मामला है, गरीब लोगों के पैसे हैं, तो वहां पे इसकी जांच सही हो ये हम मांग करते हैं। इसी को चलते हम मांग करते हैं कि अगर बीजेपी सही में न्याय दिलाना चाहती है तो सुप्रीम कोर्ट के सिटिंग जज के जरिए सीबीआई की जांच हो, ताकि छह हज़ार करोड़ का मामला है, गरीब लोगों के पैसे हैं, तो वहां पे इसकी जांच सही हो ये हम मांग करते हैं।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.